ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Hoshika Kannada vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಎಳ್ಳು ಬೆಲ್ಲ ಮನೆಯಲ್ಲಿ ತುಂಬ ಸುಲಭವಾಗಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಣ ಕೊಬ್ಬರಿನ ಒಂದು ಹಸಿ ಬಟ್ಟೆಯಲ್ಲಿ ನೆನ್ ಸಾರಿ ಮುಚ್ಚಿಡ್ತಿದ್ದೇನೆ. ಒಂದು ಟೂ ಅವರ್ಸ್ ಈ ಥರ ಇಟ್ಟರೆ ಸಿಪ್ಪೆ ಕೂಡ ಈಸಿಯಾಗಿ ಬರುತ್ತೆ ರ್ಯಾಪರ್ ಮಾಡೋದಕ್ಕೆ. ಹೀಗೆ ಸಿಪ್ಪೆ ಕೂಡ ಇದೆ, ಈಸಿಯಾಗಿ ತೆಗೆಯೋಣ. ಚಾಕುನಲ್ಲೇ ಈಸಿಯಾಗಿ ಬರುತ್ತೆ. ನಾನು ಎರಡರಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ಸಿಪ್ಪೆ ತೆಗೆಯೋದ್ರಲ್ಲೂ ಅಷ್ಟೇ ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮಗೂ ಕಷ್ಟ ಆಗೋದಿಲ್ಲ, ತುಂಬ ಸುಲಭವಾಗಿ ಬರುತ್ತೆ. ಸಿಪ್ಪೆ ತೆಗೆದು ಇದೇ ರೀತಿ ಎಲ್ಲದೂ ಸಿಪ್ಪೆ ತಗೊಳ್ಳೋಣ. ಕಟ್ ಮಾಡೋದು ಅಷ್ಟೇ, ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು ಇದನ್ನು. ನಿಮಗೆ ಎಷ್ಟು ಸಣ್ಣಗೆ ಬೇಕೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೋಬೋದು. ನಾನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ಕೋತಿದ್ದೀನಿ ನೋಡಿ. ಈ ಥರ ಈಸಿಯಾಗಿ ಆಗುತ್ತೆ ಕಟ್ಟಿಂಗು ಕೂಡ ನೋಡಿ. ಕೊಬ್ಬರಿ ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ. ಬೆಲ್ಲ ಕಟ್ ಮಾಡ್ಕೊಳ್ಳೋಣ. ಬೆಲ್ಲನೂ ಅಷ್ಟೇ ಸಣ್ಣ ಸಣ್ಣ ತುಂಡದಾಗಿ ಕಟ್ ಮಾಡ್ಕೋತೀನಿ ನಾನು. ನೋಡಿ, ಇದೇ ರೀತಿ ಸಣ್ಣ ಸಣ್ಣ ತುಂಡೆಲ್ಲ ಮಾಡ್ಕೊಳ್ಳೋಣ. ಬೆಲ್ಲ ಕೂಡ ರೆಡಿಯಾಗಿದೆ. ಶೇಂಗಾ ಬೀಜ ಹುರ್ಕೊಳ್ಳೋಣ. ನಾನಿಲ್ಲಿ ದಪ್ಪ ತಳ ಬಾಣಲೆ ಇಟ್ಕೊಂಡಿದ್ದೀನಿ. ಶೇಂಗಾ ಬೀಜ ಬೇಗ ಸಿಯೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರ್ಕೋತಿದ್ದೀನಿ. ಈಗ ನೋಡಿ, ಇದು ಆಲ್ಮೋಸ್ಟ್ ಆಗ್ತಾ ಬಂದಿದೆ ಶೇಂಗಾ ಬೀಜ ಕೂಡ. ಇನ್ನೊಂದೆರಡು ನಿಮಿಷ.
ಮನೇಲಿ ತುಂಬ ಈಸಿಯಾಗಿ ಮಾಡ್ಬೋದು. ಆಗಿದೆ ನೋಡಿ, ಸಿಪ್ಪೆ ಎಲ್ಲ ಕೂಡ ಚೆನ್ನಾಗಿ ಬಿಟ್ಕೋತಿದೆ. ಸಿಪ್ಪೆ ಎಲ್ಲನೂ ತಕ್ಕೊಳ್ಳೋಣ. ನಾನು ಸಿಪ್ಪೆ ಕೂಡ ತೆಗ್ದಿದ್ದೀನಿ. ಶೇಂಗಾ ಬೀಜ, ಕಡಲೆ, ಬೆಲ್ಲ, ಒಣ ಕೊಬ್ಬರಿ, ಬಿಳಿ ಎಳ್ಳು, ಅದು ಕೂಡ ಹುರಿದಿರೋದನ್ನೇ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಕಲರ್ ಪೆಪ್ಪರ್ಮೆಂಟ್ ಏನೂ ಸೇರಿಸ್ತಾ ಇಲ್ಲ. ನಮ್ಮ ಮನೇಲಿ ಇದೇ ಥರ ನಾನು ಯಾವಾಗಲೂ ಮಾಡೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.